ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಮೂರು ತಿಂಗಳಾದರೂ ಕೂಡ ಇನ್ನೂ ಖಾತೆಗಳಿಗೆ ಜಮಾ ಆಗಲೇ ಇಲ್ಲ. ಇವಾಗ ಮಹಿಳೆಯರೇ ಹೇಳ್ತಾ ಇದ್ದಾರೆ, ನಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಬೇಡ, ಹಾಗೆ ಉಚಿತ ಬಸ್ ಪ್ರಯಾಣನೂ ಬೇಡ, ಕ್ಯಾನ್ಸಲ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳೆಯರೇ ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಹಾಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣನ ಪಡಿಬೇಕು ಅಂತಂದರೆ ನಿಮ್ಮ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸಲೇಬೇಕು, ಇಲ್ಲಾಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರದಿಂದನೇ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲು ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಡ್ಬಿಡೋಣ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಸ್ಟಾಪ್ ಆಗಿ ಮೂರು ತಿಂಗಳಾಯಿತು. ಅಂದರೆ ಫೆಬ್ರವರಿಯಿಂದ ಬರಬೇಕು, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಇದು ಮೇ ತಿಂಗಳು. ಟೋಟಲ್ ಈ ತಿಂಗಳು ಕೂಡ ಮುಗಿದ್ರೆ ನಾಲ್ಕು ತಿಂಗಳಾಗೋಗುತ್ತೆ. ಎಷ್ಟೋ ಜನಕ್ಕೆ ಮೂರು ತಿಂಗಳಿಂದ ಬಂದಿಲ್ಲ, ಇನ್ನೆಷ್ಟೋ ಜನಕ್ಕೆ ನಾಲ್ಕು ತಿಂಗಳಿಂದ ಬಂದಿಲ್ಲ, ಅಂದರೆ ಹದಿನೆಂಟನೇ ಕಂತಿನ ಹಣದಿಂದನೇ ಬಂದಿಲ್ಲ. ಸೊ ಇವಾಗ ಮಹಿಳೆಯರೇ ತಿಳಿಸ್ತಾ ಇರುವಂಥದ್ದು, ನಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಬೇಡ, ಉಚಿತ ಬಸ್ ಪ್ರಯಾಣನೂ ಬೇಡ ನಮಗೆ. ಸೊ ಇವಾಗ ಇವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಸಾವಿರಾರು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತೀವಿ. ಇವ್ರು ನೋಡಿದರೆ ಮೂರು ತಿಂಗಳಾಯಿತು ಹಣನೇ ಕೊಟ್ಟಿಲ್ಲ, ಬಂದ್ ಮಾಡಿದಾರೇನೋ, ಅದ್ರ ಬಗ್ಗೆ ಏನೂ ಕೂಡ ಅಪ್ಡೇಟ್ ಕೊಡ್ತಾ ಇಲ್ಲ, ಬಂದಾಗಿದೆ ಅಂತ ಅನಿಸುತ್ತೆ. ಇವರು ಬ ಓಟ್ ಹಾಕಿಸ್ಕೊಳ್ಳುವಾಗ ನಾವು ಪ್ರತಿ ತಿಂಗಳು ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ರು, ನಾವು ಅದನ್ನು ನಂಬಿ ನಾವು ಓಟ್ ಹಾಕಿದ್ವಿ, ಗೆಲ್ಸಿದ್ವಿ. ಇವಾಗ ನೋಡಿದರೆ ಅವ್ರ ಮನ್ಸಿಗೆ ಬಂದಾಗ ಕೊಡ್ತಾರೆ, ಮೂರು ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ, ಆರು ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ. ಕೊಡೋದಿದ್ರೆ ಎಲ್ಲನೂ ಕರೆಕ್ಟಾಗಿ ಕೊಡಿ, ಇಲ್ಲಾಂದರೆ ಯಾವ ಯೋಜನೆನೂ ಬೇಡ, ಎಲ್ಲನೂ ಕೂಡ ಕ್ಯಾನ್ಸಲ್ ಮಾಡಿ. ಇವಾಗ ನೀವು ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ಕೊಡೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಎಷ್ಟೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತೀವಿ, ಸಂಘದಲ್ಲೆಲ್ಲ ಲೋನ್ಗಳನ್ನ ತಗೊಂಡಿರ್ತೀವಿ, ಬರ್ತಾ ಇದೆ ಎಲ್ಲ ಬಿಡು ಅಂತಂದ್ಬಿಟ್ಟು. ಮೊದಲೆಲ್ಲ ಬಿಡಿ, ಈ ಹಣ ಕೊಡೋದಕ್ಕೂ ಮೊದಲು ಹೆಂಗೋ ನಡ್ಕೊಂಡು ಹೋಗ್ತಾ ಇತ್ತು, ನಾವು ಹೇಗೋ ಜೀವನ ಮಾಡ್ತಾ ಇದ್ವಿ. ಈ ಹಣ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಏನೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತೀವಿ, ಸಂಘದಲ್ಲಿ ಲೋನ್ ತಗೊಂಡಿರ್ತೀವಿ, ಮಕ್ಕಳನ್ನ ಓದಿಸೋದಕ್ಕೆ ಏನಕ್ಕಾದ್ರು ಸೇರಿಸಿರ್ತೀವಿ, ಖರ್ಚಿಗೆ ಬೇಕಾಗುತ್ತೆ ನಮಗೆ. ಸೊ ಈ ಹಣನೇ ನಂಬ್ಕೊಂಡು ನಾವು ಸಾಲ ಎಲ್ಲ ಮಾಡ್ಕೊಂಡಿರ್ತೀವಿ. ಈಗ ನೋಡಿದರೆ ಮೂರು ತಿಂಗಳಾದರೂ ಹಣ ಇಲ್ಲ, ನಾಲ್ಕು ತಿಂಗಳಾದರೂ ಹಣ ಇಲ್ಲ, ಯಾವಾಗ ಕೊಡ್ತೀರಾ? ನಮಗೆ ಹಣನೇ ಬೇಡ, ಗೃಹಲಕ್ಷ್ಮಿನೂ ಪ ಬಂದ್ ಮಾಡಿ, ಉಚಿತ ಬಸ್ ಪ್ರಯಾಣನೂ ಕೂಡ ಬಂದ್ ಮಾಡಿ, ನಮಗೆ ಯಾವ ಯೋಜನೆಗಳು ಕೂಡ ಬೇಡ ಅಂತೇಳ್ಬಿಟ್ಟು ಇಲ್ಲಿ ಮಹಿಳೆಯರೇ ತುಂಬ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕೆ ಅಂತಂದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವರು ಕರೆಕ್ಟಾಗಿ ಹಣನ ಕೊಡ್ತಾ ಇಲ್ಲ. ಅವ್ರಿಗೆ ಮನ್ಸಿಗೆ ಬಂದಾಗ ಮೂರು ತಿಂಗಳಿಗೆ ಒಂದು ಕಂತು ಎರಡು ಕಂತು ಕೊಟ್ಬಿಡೋದು, ಸುಮ್ಮನಾಗೋದು, ಆಮೇಲೆ ಮತ್ತೆ ಮೂರು ನಾಲ್ಕು ತಿಂಗಳು ಪತ್ತೆನೇ ಇರಲ್ಲ. ಸೊ ಇವಾಗ ಏನಾಗ್ತಾ ಇದೆ ಅಂತಂದರೆ, ಇವಾಗ ಕೇಳ್ತಾ ಜನ ಕೇಳ್ತಾ ಇಲ್ಲ ಅಂತಂದರೆ ಸುಮ್ಮನೆ ಆಗ್ಬಿಡ್ತಾರೆ, ಹಾಕೋದೇ ಇಲ್ಲ. ಜನಗಳು ಈ ರೀತಿ ರೊಚ್ಚಿಗೆದ್ದಾಗ ಆ ಸರ್ಕಾರ ಆವಾಗ ಸ್ವಲ್ಪ ಇದ್ರ ಬಗ್ಗೆ ಇಂಟ್ರೆಸ್ಟ್ನ ಕೊಟ್ಟು ಸ್ವಲ್ಪ ಬೇಗ ಹಣನ ರಿಲೀಸ್ ಮಾಡ್ತಾರೆ. ಮೇ ಮೂರನೇ ವಾರದೊಳಗಡೆ ಮೂರು ಕಂತನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಆಲ್ಮೋಸ್ಟ್ ಎರಡು ವಾರನೂ ಕೂಡ ಮುಗ್ದೋಗೋದಕ್ಕೆ ಬಂದಿದೆ. ಬಟ್ ಆದರೆ ಹಣ ಮಾತ್ರ ಇನ್ನೂ ಕೂಡ ಯಾರ ಖಾತೆಗಳಿಗೂ ಕೂಡ ಜಮಾ ಆಗಿಲ್ಲ. ಅದು ಹೆಂಗೆ ಒಂದು ವಾರದಲ್ಲಿ ಮೂರು ಕಂತನ್ನ ಹೇಗೆ ಹಾಕ್ತಾರೆ ಅವರು? ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಲ್ವಾ? ಇನ್ನು ಹದಿನೆಂಟನೇ ಕಂತಿನ ಹಣನೇ ಎಷ್ಟೋ ಜನಕ್ಕೆ ಬರಬೇಕಲ್ವಾ, ಅವ್ರಿಗೂ ಹಾಕಬೇಕು, ಹತ್ತೊಂಬತ್ತನೇ ಕಂತಿನ ಹಣ ಹಾಕಬೇಕು, ಇಪ್ಪತ್ತನೇ ಕಂತಿನ ಹಣ ಹಾಕಬೇಕು, ಇಪ್ಪತ್ತೊಂದನೇ ಕಂತಿನ ಹಣ ಹಾಕಬೇಕು. ಇನ್ನು ಯಾವಾಗ ಹಾಕ್ತಾರೆ, ಯಾವಾಗ ಬರುತ್ತೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇಲ್ಲಿ ಮಹಿಳೆಯರು ಖುದ್ದಾಗಿ ಹೇಳ್ತಾ ಇದ್ದಾರೆ, ನಮಗೆ ಯಾವ ಯೋಜನೆಗಳು ಕೂಡ ಬೇಡ, ನಮ್ಗೆ ಗೊತ್ತು ನಾವು ಮುಂದೆ ಏನು ಮಾಡಬೇಕು, ನಾವು ಮುಂದೆ ಯಾರು ಬಂದರೂ ಕೂಡ ನಾವು ಓಟ್ ಹಾಕಲ್ಲ, ಬರೀ ಎಲ್ಲ ಈ ರೀತಿ ಸುಳ್ಳು ಹೇಳ್ತಾರೆ, ಓಟ್ ಹಾಕಿಸ್ಕೊತಾರೆ, ಆಮೇಲೆ ಸ್ವಲ್ಪ ದಿನ ಕೊಡ್ತಾರೆ, ಆಮೇಲೆ ಸುಮ್ಮನೆ ಹಾಕ್ತಾರೆ. ಇದೇ ರೀತಿ ಆದರೆ ನಾವು ಯಾರಿಗೂ ಕೂಡ ಓಟ್ ಹಾಕಲ್ಲ, ಇನ್ನು ಮತ್ತೆ ಎಲೆಕ್ಷನ್ ಬಂದೇ ಬರುತ್ತಲ್ವಾ, ಆವಾಗ ನೋಡ್ಕೊತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳೆಯರೇ ತಿಳಿಸ್ತಾ ಇರುವಂಥದ್ದು. ಸೊ ಇವಾಗ ನಿಜವಾಗ್ಲೂ ಮಹಿಳೆಯರಿಗೆ ತುಂಬಾ ಕೋಪ ಬಂದಿದೆ. ಯಾಕಂತಂದರೆ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಜನವರಿಯಿಂದ ಬಂದಿಲ್ಲ, ಎಷ್ಟೋ ಜನಕ್ಕೆ ಫೆಬ್ರವರಿಯಿಂದ ಬಂದಿಲ್ಲ. ನಾಲ್ಕು ಕಂತು ಕೆಲವ್ರಿಗೆ ಬರಬೇಕು, ಕೆಲವ್ರಿಗೆ ಮೂರು ಕಂತು ಬರಬೇಕು. ಈ ತಿಂಗಳು ಕೂಡ ಆಲ್ಮೋಸ್ಟ್ ಮುಗಿಯೋಕೆ ಹತ್ತತ್ರ ಬರ್ತಾ ಇದೆ. ಬಟ್ ಆದರೆ ಈ ತಿಂಗಳು ಕೂಡ ಯಾಕೋ ಕೊಡುವಂಥ ಲಕ್ಷಣಗಳು, ಬರುವಂಥ ಲಕ್ಷಣಗಳು ಖಂಡಿತವಾಗ್ಲೂ ಕಾಣಿಸ್ತಾ ಇಲ್ಲ. ಮೂರನೇ ತಾ ಮೂರನೇ ವಾರದಷ್ಟಲ್ಲಿ ಹಾಕ್ತೀವಿ ಅಂತ ಹೇಳಿದ್ರಲ್ವ, ಕೇವಲ ಇನ್ನು ಒಂದು ವಾರ ಇದೆ. ಅದರಲ್ಲಿ ಹದಿನೆಂಟನೇ ಕಂತಿನ ಹಣನೇ ಹಾಕ್ತಾರೋ, ಹತ್ತೊಂಬತ್ತನೇ ಕಂತಿನ ಹಣನೇ ಹಾಕ್ತಾರೋ, ಇಪ್ಪತ್ತನೇ ಕಂತಿನ ಹಣನೇ ಹಾಕ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಿಳಿಸ್ತಾ ಇರುವಂಥದ್ದು ಇಪ್ಪತ್ತನೇ ತಾರೀಕು ನಂತರ ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದು ನಿಜ ಎಷ್ಟು ನಿಜಾನೋ ಎಷ್ಟು ಸುಳ್ಳೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಜನಗಳು ಬಾಯಿ ಮುಚ್ಚೋಕೆ ಏನಾದ್ರು ಈ ರೀತಿ ಹೇಳ್ತಾ ಇದ್ದಾರಾ ಅಥವಾ ನಿಜವಾಗ್ಲೂ ಹಾಕ್ತಾರಾ ನೋಡೋಣ, ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ಎಷ್ಟೋ ಜನ ಹೇಳ್ತಾ ಇದ್ದಾರೆ ಆ ಗೃಹಲಕ್ಷ್ಮಿ ಯೋಜನೆ ಇನ್ನು ಮುಂದೆ ಬರೋದಿಲ್ಲ ಬಿಡಿ, ಸುಮ್ಮನೆ ವೀಡಿಯೋ ಮಾಡಬೇಡಿ, ಬರಲ್ಲ, ಸ್ಟಾಪ್ ಆಗೋಯ್ತು, ಬಂದಾಗೋಯ್ತು, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಹಿಳೆಯರು ಕೂಡ ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನಗಳು ಕೂಡ ಹೇಳ್ತಾ ಇದ್ದಾರೆ ಬರೋದಿಲ್ಲ, ಸುಮ್ಮನೆ ವೀಡಿಯೋ ಮಾಡಬೇಡಿ, ಬಂದಾಗೋಗಿದೆ, ಸರ್ಕಾರದ ಬಳಿ ಹಣ ಇಲ್ಲ, ಸೊ ಈ ರೀತಿ ಹೇಳ್ತಾ ಇದ್ದಾರೆ. ಇಲ್ಲಿ ಮಹಿಳೆಯರು ಹೇಳ್ತಾ ಇರೋದು ಒಂದೇ, ಕೊಡೋದಿದ್ರೆ ಎಲ್ಲ ಕೊಡಿ, ಇಲ್ಲಾಂದರೆ ಯಾವುದು ಕೂಡ ನಮಗೆ ಬೇಕಾಗಿಲ್ಲ, ಯಾವ ಯೋಜನೆಯೂ ಕೂಡ ಬೇಡ, ಉಚಿತ ಬಸ್ ಪ್ರಯಾಣನೂ ಕೂಡ ಕ್ಯಾನ್ಸಲ್ ಮಾಡಿಬಿಡಿ. ವಿದ್ಯಾರ್ಥಿಗಳಿಗೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರಲ್ವ ಯುವ ನಿಧಿ ಯೋಜನಾ, ಆ ಹಣನೂ ಕೂಡ ಅಷ್ಟೇ, ಅದಂತೂ ಕರೆಕ್ಟಾಗಿ ಬರ್ತಾನೆ ಇಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ. ಅದಂತೂ ಬಿಡುಗಡೆ ಆದಾಗಿಂದನೂ ಕರೆಕ್ಟಾಗಿ ಹಣ ಯಾರಿಗೂ ಬಂದಿಲ್ಲ. ಸೊ ಹಂಗಾಗಿ ಯಾವ ಯೋಜನೆನೂ ಬೇಡ, ಯಾವುದಕ್ಕೂ ಕೂಡ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಾವು ಮೊದಲೇ ಹೇಗಿದ್ವು ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತೀವಿ, ಮುಂದೆ ಅದೇ ರೀತಿಯಾಗಿ ನಮ್ಮ ಜೀವನ ಜೀವನಗಳು ಸಾಗುತ್ತೆ. ಸೊ ಎಲ್ಲ ಬಂದ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಮಹಿಳೆಯರ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಈಗಾದರೂ ಸರ್ಕಾರ ಆದಷ್ಟು ಬೇಗ ಹಾಕುತ್ತಾ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಕೊಡ್ತಾರಾ ಅಥವಾ ಇದೇ ರೀತಿಯಾಗಿ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಮುಂದೆ ಏನಾದರೂ ಸ್ಟಾಪ್ ಮಾಡ್ತಾರಾ, ಸರ್ಕಾರದ ಬಳಿ ಹಣ ಇಲ್ವಾ, ಸೊ ಏನಾದ ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ಓಕೆನಾ? ಇದು ಒಂದು ಕಡೆ ಆದರೆ, ಮತ್ತು ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿದ್ದಾರೆ, ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ಬಟ್ ಅದರಲ್ಲಿ ತಿಳಿಸ್ತಾ ಇರುವಂಥದ್ದು, ಇನ್ನು ಮುಂದೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬೇಕು ಅಂತಲೇ ನೀವು ಅಪ್ಡೇಟ್ ಮಾಡಿಸ್ಕೋಬೇಕಾಗಿಲ್ಲ. ನಿಮ್ಗೆ ಅದು ಬರಲಿ ಬಿಡಲಿ, ನಿಮ್ಮ ಆಧಾರ್ ಕಾರ್ಡು ನೀವು ಅಪ್ಡೇಟ್ ಮಾಡಿಸ್ಕೊಳ್ಳೇಬೇಕು. ಯಾಕಂತಂದರೆ ಆಧಾರ್ ಕಾರ್ಡ್ ಅನ್ನೋದು ಅಷ್ಟು ಇಂಪಾರ್ಟೆಂಟು ಆದ ದಾಖಲೆ ಅಲ್ವಾ. ಎಲ್ಲೇ ಹೋದರೂ ಕೂಡ ಇವಾಗ ಆಧಾರ್ ಕಾರ್ಡನ್ನು ಕೇಳ್ತಾರೆ. ಆಧಾರ್ ಕಾರ್ಡ್ ಒಂದಿತ್ತು ಅಂತಂದರೆ ಫುಲ್ ನಿಮ್ಮದು ಬಯೋಡೇಟಾ ಎಲ್ಲ ಬಂದುಬಿಡುತ್ತೆ. ಅಂದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಯಾವ ಊರು, ಮೊಬೈಲ್ ನಂಬರು, ನಿಮ್ಮ ಫೋಟೋ ಪ್ರತಿಯೊಂದು ಕೂಡ ಅಲ್ಲಿ ಬಂದುಬಿಡುತ್ತಲ್ವಾ. ಸೊ ಹಾಗಾಗಿ ಆಧಾರ್ ಕಾರ್ಡು ಒಂದು ಐಡೆಂಟಿಫಿಕೇಶನ್ ಐಡೆಂಟಿಟಿ ಕಾರ್ಡ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯೋದಕ್ಕೋಸ್ಕರನೇ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಅನ್ಕೋ ಅನ್ಕೋಬೇಡಿ. ಅದನ್ನು ಕಡ್ಡಾಯವಾಗಿ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿಸ್ಲೇಬೇಕು. ಹತ್ತು ವರ್ಷದಿಂದ ಯಾರೆಲ್ಲ ಅಪ್ಡೇಟನ್ನು ಮಾಡಿಸಿಲ್ಲ ಅವರೆಲ್ಲ ಮಾಡಿಸ್ಬೇಕು. ಯಾಕೆ ಈ ರೀತಿಯಾಗಿ ಸರ್ಕಾರ ತಂದಿದೆ ಅಂತಂದರೆ, ಇವಾಗ ವಯಸ್ಸಾಯ್ತಾ ಆಯ್ತಾ ವರ್ಷಗಳು ಕಳೀತಾ ಕಳೀತಾ ಮನುಷ್ಯನ ದೇಹ ಆಗಲಿ ಪ್ರತಿಯೊಂದು ಕೂಡ ಚೇಂಜಸ್ ಆಗ್ತಾ ಹೋಗುತ್ತೆ ಅಲ್ವ. ಇವಾಗ ಕೆಲವೊಂದೊಂದು ಸರಿ ದಪ್ಪ ಆಗ್ತಾರೆ, ಕೆಲವೊಂದೊಂದು ಸರಿ ಸಣ್ಣ ಆಗ್ತಾರೆ, ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ, ಎಷ್ಟೋ ಜನರದ್ದು ಹೆಬ್ಬೆರಳಲ್ಲಿ ರೇಖೆಗಳೇ ಹೊರ್ಟೋಗ್ಬಿಡುತ್ತೆ ವಯಸ್ಸಾಯ್ತಾ ಆಯ್ತಾ ಆಯ್ತಾ. ಇವಾಗ ಮಹಿಳೆಯರದೇ ನೋಡಿ, ಪಾತ್ರೆ ತೊಳೆದು ತೊಳೆದು ಮನೆ ಕೆಲಸ ಮಾಡಿ ಎಷ್ಟೋ ರೇಖೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ, ಯಾವಾಗೋ ಒಂದ್ಸರಿ ತುಂಬ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗಿರ್ತೀರಾ, ಆಧಾರ್ ಕಾರ್ಡು ತಮ್ಮ ಇಂಪ್ರೆಷನ್ ಕೊಡಬೇಕಾಗಿರುತ್ತೆ. ಏನಾಗಿರುತ್ತೆ, ನಿಮ್ಮ ಹೆಬ್ಬೆರಳು ನೀವು ಕಾರ್ಡ್ ಆಧಾರ್ ಕಾರ್ಡ್ ಮಾಡಿಸಿದಾಗ ರೇಖೆಗಳೆಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಅಳಿಸೋಗಿರುತ್ತೆ. ಅವಾಗ ಏನಾಗುತ್ತೆ, ನೀವು ಎಷ್ಟೇ ಕೊಟ್ಟರು ಕೂಡ ಅಲ್ಲಿ ಹೆಬ್ಬೆರಳು ತೊಗೊಳ್ಳಲ್ಲ. ಸೊ ಅವಾಗ ತೊಂದರೆ ಆಗ್ಬೋದು. ಅಲ್ಲಿ ಆ ಹೆಬ್ಬೆರಳು ಕೊಟ್ಟರೆ ಮಾ ತಂಬು ಕೊಟ್ಟರೆ ಮಾತ್ರನೇ ಆ ಒಂದು ಕೆಲಸ ಆಗಬೇಕಾಗಿರುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ಸೊ ಆ ರೀತಿಯೂ ಕೂಡ ಆಗುತ್ತಲ್ವ. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಕೂಡ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಹತ್ತು ವರ್ಷಕ್ಕಿಂತ ಯಾರೆಲ್ಲ ಹಿಂದೆ ಮಾಡಿಸಿದ್ರೆ ಅವರು ಕಡ್ಡಾಯವಾಗಿ ಅಪ್ಡೇಟ್ನ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ತಿಳಿಸಿರುವಂಥದ್ದು. ಹಾಗೆ ಈ ಒಂದು ಅಪ್ಡೇಟ್ನ ಮಾಡಿಸೋದಕ್ಕೆ ಜೂನ್ ಹದಿನಾಲ್ಕನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಜೂನ್ ಹದಿನಾಲ್ಕನೇ ತಾರೀಕು ನಂತರ ನೀವೇನಾದರೂ ಮಾಡಿಸ್ಬೇಕು ಅಂತಂದರೆ ಸರ್ಕಾರನೇ ಆಲ್ರೆಡಿ ಫಿಕ್ಸ್ ಮಾಡಿದೆ, ಒಂದು ಸಾವಿರ ರೂಪಾಯಿನ ದಂಡ ಕೊಟ್ಟು ನೀವು ಅಪ್ಡೇಟನ್ನ ಮಾಡಿಸ್ಕೋಬೇಕು. ಇಲ್ಲಾಂದರೆ ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಹೋಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನ, ಆಧಾರ್ ಕಾರ್ಡ್ಗಳನ್ನ ಚೆಕ್ ಮಾಡಿ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಅದು ನಿಮಗೇನೆ ತುಂಬ ಒಳ್ಳೇದು. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋಕ್ಕೋಸ್ಕರನೇ ಅಂತ ನಾನೇನು ಹೇಳ್ತಿಲ್ಲ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಇವಾಗ ಕೆಲವೊಂದಿಷ್ಟು ಜನ ಬಂದಾಯಿತು ಬರಲ್ಲ, ಹಾಕ್ತಾರೆ ಹಾಕಲ್ಲ ಹಿಂಗೆಲ್ಲ ಹೇಳ್ತಾ ಇದ್ದಾರಲ್ವ, ಬಂದಾದರೆ ಆಗಲಿ, ಬಟ್ ಮುಂದೆ ಕೊಡ್ತಾರೆ ಅಂತಂದರೆ ಅಟ್ಲೀಸ್ಟ್ ಹೆಲ್ಪ್ ಆಗುತ್ತಲ್ವ ನೀವು ಅಪ್ಡೇಟನ್ನು ಮಾಡಿಸಿದ್ರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಕೊಟ್ಟಿದ್ದೀನಿ. I hope ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. Thank you for watching.